ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘದ ವತಿಯಿಂದ ಮಂಡ್ಯ ಜಿಲ್ಲೆಯ ಮೊದಲ ಲೋಕಸಭಾ ಸದಸ್ಯರಾದ ದಿವಂಗತ ಎಂಕೆ ಶಿವನಂಜಪ್ಪ ರಂಗನಮನ ಕಾರ್ಯಕ್ರಮವನ್ನು ಜನವರಿ 26 ಮತ್ತು 27ರಂದು ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಅಧ್ಯಕ್ಷ ಮಂಗಲ ಎಂ ಯೋಗೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವಂಗತ ಎಂಕೆ ಶಿವನಂಜಪ್ಪ ನೆನಪಿನಾರ್ಥ ರಂಗನಮನ ಕಾರ್ಯಕ್ರಮದಲ್ಲಿ ನೀನಾಸಂನಿಂದ ತಿರುಗಾಟ ನಾಟಕಗಳ ವತಿಯಿಂದ ಮಾಲತಿ ಮಾಧವ ಹಾಗೂ ಅಂಕದ ಪರದೆ ನಾಟಕಗಳ ಪ್ರದರ್ಶನ ನಡೆಯಲಿವೆ ಎಂದರು. ಜನವರಿಗೆ 26ರ ಸಂಜೆ 6 ಗಂಟೆಗೆ ರಂಗನಮನ ಕಾರ್ಯಕ್ರಮವನ್ನು ಮಾಜಿ ಸಚಿವ ಎಂಎಸ್ ಆತ್ಮಾನಂದ ಅಧ್ಯಕ್ಷತೆಯಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಉದ್ಘಾಟಿಸುವರು. ದಿವಂಗತ ಎಂಕೆ ಶಿವನಂಜಪ್ಪ ಅವರ ಕುರಿತು ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಎಸ್ಪಿ ಶಂಕರೇಗೌಡ ಮಾತನಾಡುವರು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷ ವಿನಯ್ ಕುಮಾರ್ ಎಂ ಆಶಯ ನುಡಿಗಳನ್ನಾಡಲಿದ್ದು, ವಿಶ್ರಾಂತ ಹಿರಿಯ ಪರಿಸರ ಅಧಿಕಾರಿ ಡಾಕ್ಟರ್ ಬಿಎಂ ಪ್ರಕಾಶ್ ಗೌರವ ಉಪಸ್ಥಿತಿ ವಹಿಸುವರು. ಉದ್ಘಾಟನೆಯ ನಂತರ ಮಾಲತಿ ಮಾಧವ ನಾಟಕ ಪ್ರದರ್ಶನಗೊಳ್ಳಲಿದೆ ಅಂತ ವಿವರಿಸಿದರು.
19, 19, 20 ಮತ್ತು 22, 23, 23, 24ನೇ ಸಾಲಿನಲ್ಲಿ 4 ಹಂತದಲ್ಲಿ ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ರಂಗನಮನ ಕಾರ್ಯಕ್ರಮವನ್ನು 2018-19ರಲ್ಲಿ ಪತ್ರಕರ್ತ ರಾಜಶೇಖರ್ ಕೋಟೆಯವರಿಗೆ ಹಮ್ಮಿಕೊಂಡು, ಯಾಕೆಂದರೆ ಮಂಡ್ಯದಲ್ಲಿ ಒಂದು ಆಂದೋಲನವನ್ನು ಸಣ್ಣ ಪತ್ರಿಕೆಗಳು ಉಂಟು ಮಾಡಿದಂಥ ರೀತಿ ಮತ್ತು ಓದುಗ ಪ್ರಪಂಚವನ್ನು ಒಂದು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಒಬ್ಬ ಮನುಷ್ಯ ಅಂತೇಳಿ ಪತ್ರಕರ್ತ ರಾಜಶೇಖರ್ ಕೋಟೆ ಹೆಸರಿನಲ್ಲಿ ಪ್ರಥಮ ಬಾರಿಗೆ ರಂಗನಮನವನ್ನು ನೀನಾಸಂ ನಾಟಕಗಳ ಮುಖಾಂತರ ಮಾಡ್ದೋ. ಮತ್ತು ಎರಡನೇ ಬಾರಿಗೆ ಗಾಂಧಿಯಿಂದ ಗೌರಿ ತನಕ ನಡೆದಂಥ ಎಲ್ಲ ಹತ್ಯೆಗಳನ್ನು ಅರ್ಥೈಸ್ಕೊಂಡು ಒಂದು ಸಂವೇದನಾಶೀಲತೆಯಿಂದ ಗೌರಿ ಲಂಕೇಶ್ ಬಗ್ಗೆ ಒಂದು ಅವರು ಕೂಡ ರಂಗನಮನವನ್ನು ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘ 19-20ನೇ ಸಾಲಿನಲ್ಲಿ ಮಾಡ್ತು. 21, 22 ಮತ್ತು 20 ಆವಾಗ ಕೋವಿಡ್ ಇರಲಾಗಿ 2 ಅವಧಿನಲ್ಲಿ ನಾಟಕಗಳನ್ನು ನಿಲ್ಲಿಸ್ತು. ಮತ್ತು ಇವತ್ತು ದಲಿತ ಚಳುವಳಿ, ರೈತ ಚಳುವಳಿಗಳು ಎಲ್ಲವೂ ಕೂಡ ತಲ್ಲಣ ಮತ್ತು ಪಲ್ಲಟಗೊಳ್ತಿರೋ ಸಂದರ್ಭದಲ್ಲಿ 2023 ಮತ್ತು 24ನೇ ಸಾಲಿನಲ್ಲಿ ರೈತ ನಾಯಕ ಕೆ.ಎಸ್. ಪುಟ್ಟಣ್ಣಯ್ಯನವರ ಹೆಸರಿನಲ್ಲಿ ನೀನಾಸಂ ನಾಟಕಗಳ ಮುಖಾಂತರ ರಂಗನಮನವನ್ನು ಹಮ್ಮಿಕೊಂಡು ಪ್ರಸಕ್ತ ವರ್ಷ ಮಂಡ್ಯದ ಮೊದಲ ಸಂಸತ್ ಸದಸ್ಯರಾದಂಥ 4 ಅವಧಿಗೆ, ಅಂದರೆ ಯೌವನಾವಸ್ಥೆ ಜೀವನದ ವಸಂತ ಕಾಲ, ಆ ಕಾಲಘಟ್ಟದಲ್ಲಿ 46 ವರ್ಷದ ಅವಧಿನಲ್ಲಿ ಚಿಕ್ಕ ವಯಸ್ಸಿನ ಸ್ವತಂತ್ರ ಬಂದ ನಂತರ ಜವಾಹರ್ಲಾಲ್ ನೆಹರು ನೇತೃತ್ವದ ಸರ್ಕಾರಗಳ ಅಸ್ತಿತ್ವ ಬಂದ ನಂತರ 4 ಅವಧಿನಲ್ಲಿ ಲೋಕಸಭಾ ಸದಸ್ಯರಾಗಿ 4ನೇ ಅವಧಿ 6 ತಿಂಗಳ ಇದ್ದಂಥ ಆ 6 ತಿಂಗಳಿಗೆ ಅಷ್ಟೇ ಸೀಮಿತವಾಗಿ ಅವರ ಅಕಾಲಿಕ ಮರಣಕ್ಕೆ ತುತ್ತಾದರು 46ನೇ ವಯಸ್ಸಿಗೆ. ಇವತ್ತಿನ ಶ್ರೇಣೀಕೃತ ನಾಯಕತ್ವ ಮತ್ತು ಸಾಮಾಜಿಕ ಬದ್ಧತೆ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಎಲ್ಲವೂ ಅದಕ್ಕೆ ಯಾವಕ್ಕೂ ಬೆಲೆ ಇಲ್ಲದಿರುವ ಹೊತ್ತಿನಲ್ಲಿ ಒಂದು ಸಂಸದೀಯ ನಡವಳಿಕೆಗಳನ್ನು ಜನಸಾಮಾನ್ಯರಿಗೆ ಮತ್ತು ಆ ಒಂದು ಮಂಡ್ಯ ಜಿಲ್ಲೆ ನಾಯಕತ್ವದ ಅಸ್ಮಿತೆ ಬಗ್ಗೆ ಅರ್ಥೈಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ದಿವಂಗತ ಎಂ.ಕೆ. ಶಿವನಂಜಪ್ಪರ ಹೆಸರಿನಲ್ಲಿ ನಾವು ಈ ವರ್ಷದ ಪ್ರಸಕ್ತ 2 ನೀನಾಸಂ ನಾಟಕಗಳನ್ನು ಜನವರಿ 26, 27ರಂದು ಮಂಡ್ಯ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಸಾದರಪಡಿಸ್ತಿದ್ದೀವಿ. ಈ ಒಂದು ನಾಟಕದ ವಿವರಣೆಯನ್ನು ನಿಮಗಾಗಲೇ ನಿಮ್ಮ ಕರಪತ್ರಗಳ ಮುಖಾಂತರ ಸಲ್ಲಿಸಿದ್ದೀವಿ. ಇವತ್ತು ಪ್ರೇಕ್ಷಕರಿಗೆ ಮತ್ತು ಜನಸಾಮಾನ್ಯರಿಗೆ ಸಂವಹನಗಳು ಕೊಡಿಸ್ಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆ ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘದ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಸಂಪರ್ಕ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ನಾನು ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಯುತ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು ನೆರವೇರಿಸಿಕೊಡ್ತಾರೆ. ಅಧ್ಯಕ್ಷತೆಯನ್ನು ಮಾಜಿ ಸಚಿವರಂತೆ MS Atmanand ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ಶಿವನಂಜಪ್ಪರ ಕುರಿತು ಪ್ರಾಧ್ಯಾಪಕರು ಮತ್ತು ಶಿಕ್ಷಣ ತಜ್ಞರಾಗಿದ್ದಂಥ ಪ್ರೊಫೆಸರ್ SV ಶಂಕರೇಗೌಡರು ಪ್ರಥಮ ದಿನವಾಗಿ ಈ ಮಾತಾಡ್ತಾರೆ. ಹಾಗೆಯೇ ಎರಡನೇ ದಿನ ಸಮಾರೋಪ ಸಮಾರಂಭದಲ್ಲಿ ರಂಗಕರ್ಮಿಯಾಗಿ ರಂಗಾಸಕ್ತಿ ಇರ್ತಕ್ಕಂಥ ವಾಲಂಟ್ರಿಯಾಗಿ ನಾನು ಕೂಡ ಭಾಗಿದಾರ ಆಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಗೌರವಾನ್ವಿತ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಸಮಾರೋಪ ನುಡಿನ ನುಡಿಲಿಕ್ಕೆ ಬರ್ತಾಯಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಜಾತಶತ್ರು ಕೃತ್ಯ ಕರ್ತರು ಮತ್ತು ಶಿವನಂಜಪ್ಪರ ಬಗ್ಗೆ ಒಳ್ಳೆಯ ಪುಸ್ತಕವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು ಎರಡನೇ ದಿನದಲ್ಲಿ ಶಿವನಂಜಪ್ಪರ ಕುರಿತು ಮಾತಾಡ್ತಾರೆ. ಹಾಗೆಯೇ ಆನಂದ್ ಹೆಗಡೆಯವರು ಆಶಯ ಮಾತುಗಳನ್ನು ಆಡ್ತಾರೆ. ದಯವಿಟ್ಟು ಈ ಎರಡು ನಾಟಕಗಳು ಕೂಡ ಜನಸಾಮಾನ್ಯ ತಲುಪಲಿ. ಯಾಕೆಂದರೆ ನಮ್ಮ ಇಡೀ ಶೇಕಡ 40ರಷ್ಟಿದ್ದಂಥ 91, 92ರಲ್ಲಿ 35ರಿಂದ 36% ಇದ್ದ ಲಿಟ್ರಸಿ ರೈಟ್ಸ್ ಎಲ್ಲ ಕೂಡ ನಿರಕ್ಷರಿಗಳಾಗಿದ್ದ ಸಂದರ್ಭದಲ್ಲಿ ರೂಪಗಳ ಮುಖಾಂತರ, ನೀತಿ ಪಾಠಗಳ ಮುಖಾಂತರ, ಪೌರಾಣಿಕ ಕಥೆಗಳ ಮುಖಾಂತರ ನಾವು ಜನಸಾಮಾನ್ಯರು ಒಂದು ಒಳ್ಳೆಯ ಸಂದೇಶವನ್ನು ಜನಸಾಮಾನ್ಯ ಕೊಡ್ತಿದ್ದೋ, ಆ ರೀತಿ ಬದುಕ್ತಿದ್ದೋ. ಆ ರೀತಿ ಇವತ್ತು 21ನೇ ಶತಮಾನ ಸಾಕಷ್ಟು ತಲ್ಲಣ ಮತ್ತು ಬೇರೆ ರೀತಿಯಲ್ಲಿ ಒಂದು ಯುವಜನರುಗಳಲ್ಲಿ ಬೇರೆ ಬೇರೆ ಆಲೋಚನೆಗಳಿರೋದ್ರಿಂದ ಎರಡು ನಾಟಕಗಳನ್ನು ಯುವ ಜನರಿಗೆ ತಲುಪಿಸಬೇಕು, ಜನಸಾಮಾನ್ಯ ತಲುಪಿಸಬೇಕು ಅಂತೇಳಿ ಅಕ್ಷರ ಕೇವಿಯರು ಕನ್ನಡ ರೂಪವನ್ನು ಕೊಟ್ಟಿರ್ತಕ್ಕಂಥ ಮಾಲತಿ ಮಾಧವ ನಾಟಕವನ್ನು 26ನೇ ತಾರೀಕು ಸಂಜೆ 6 ಗಂಟೆಗೆ ಇದು ಮಾಡ್ತೀವಿ. 27ನೇ ತಾರೀಕು ಸಂಜೆ 6 ಗಂಟೆಗೆ ಜಯಂತ್ ಕಾಯ್ಕಿಣಿ ಅವರು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥ ಅಂಕದ ಪರದೆಯನ್ನು ನಾವು ಸಾದರಪಡಿಸ್ತೀವಿ. ನಿಮ್ಮೆಲ್ಲರ ಬೆಂಬಲ ಮತ್ತು ಪ್ರೀತಿ ಇರಲಿ, ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲ ಕಾರಣಕರ್ತರಾಗಬೇಕು ಅಂತ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಲಿಮಗಪ್ಪ ಚನ್ನಕೆರೆ, ಸಂಚಾಲಕ ಡಿ ನಂಜುಂಡಸ್ವಾಮಿ, MN Rajesh, Harish Banaswadi ಹಾಜರಿದ್ದರು.